ನಮ್ಮ ಪೌರ ಕಾರ್ಮಿಕರ ಆಶಾಕಿರಣ, ನಮ್ಮ ಒಂದು ಜನಾಂಗದಲ್ಲಿ ಪೌರ ಕಾರ್ಮಿಕ ಸಮಾಜದ ಜನಾಂಗದಲ್ಲಿ ಹುಟ್ಟಿ ಬೆಂಗಳೂರು ಮಹಾನಗರದ ಒಂದು ಶಾಸಕರಾಗಿ ಅಂದಿನ ದಿನಗಳಲ್ಲಿ I P D Salappa ನಮ್ಮ ಒಬ್ಬರು ಇರೋದಕ್ಕೆ ನಮಗೆ ಹೆಮ್ಮೆ ಆಗಿದೆ. ಅಂಥ ಒಂದು ವ್ಯಕ್ತಿಯ ಇವತ್ತು ನೂರು ತೊಂಬತ್ತಾರನೇ ವರ್ಷದ ಜನ್ಮ ದಿನಾಚರಣೆ ಅಂಗವಾಗಿ ನಾವು ನಮ್ಮ ಶ್ರೀನಣ್ಣ ಶ್ರೀನಿವಾಸ್ ಅವರು ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಸಮಿತಿ ಅಧ್ಯಕ್ಷರಾದಂಥ ಎನ್ ಆರ್ ಅವರ ನೇತೃತ್ವದಲ್ಲಿ ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಪ್ರಮುಖರೆಲ್ಲ ಭಾಗವಹಿಸಿದ್ದೀವಿ. ನಾವು ಏನಂದರೆ, ನಮ್ಮ ಪೌರ ಕಾರ್ಮಿಕರ ಸಮಾಜದಲ್ಲಿ ಹುಟ್ಟಿರುವಂಥ ನಮ್ಮ ಆಶಾಕಿರಣ I P D Salappa ಅವರು ನಮ್ಮ ಪೌರ ಕಾರ್ಮಿಕರಿಗೋಸ್ಕರ ಆ ಅಂದಿನ ದಿನಗಳಲ್ಲಿ ಸ್ಥಿತಿಗತಿಗಳನ್ನ, ಒಂದು ಬದುಕು ಯಾವ ರೀತಿ ನಡೆಸ್ತಾ ಇದ್ದಾರೆ, ಅವ್ರ ಜೀವನ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋ ಒಂದನ್ನು ಅಧ್ಯಯನ ಮಾಡಲು ಒಂದು ಸಮಿತಿ ಮಾಡಿದರು. ಆ ಒಂದು ಸಮಿತಿಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಪೌರ ಕಾರ್ಮಿಕರ ಒಂದು ಅನುಭವಿಸ್ತಾರ ವೇತನ, ಆಮೇಲೆ ಅವರ ಒಂದು ನಮ್ಮ ಕಷ್ಟ ಸುಖಗಳ ಬಗ್ಗೆ ಅಧ್ಯಯನ ಮಾಡಿ ಇವತ್ತು ಆವತ್ತಿನ ಸರ್ಕಾರಕ್ಕೆ ವರದಿ ಸಲ್ಲಿಸಿದರು. ಆ ವರದಿ ಇವತ್ತಿಗೂ ಅದು ಕರ ಯಥಾವತ್ತಾಗಿ ಜಾರಿ ಆದರೆ ನಮ್ಮ ಪೌರ ಕಾರ್ಮಿಕರ ಬಾಳು ಬಂಗಾರ ಆಗುತ್ತೆ.
ಏನು ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಕಚೇರಿ ಮುಂದೆ I P D ಸಾಲಪ್ಪನ ರವರ ಒಂದು ಫೋಟೋ ಇಟ್ಟು ಒಂದು ಪೂಜೆ ಕಾರ್ಯಕ್ರಮ ಮಾಡಿ ನಮ್ಮ ಪೌರ ಕಾರ್ಮಿಕರ ಮುಖಂಡರುಗಳೆಲ್ಲರೂ ಸೇರಿದ್ದೀವಿ. ಇಲ್ಲಿ ನಮ್ಮ ಶ್ರೀನಿವಾಸ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಬೇಕಂತ ಒಂದು ತೀರ್ಮಾನ ತಗೊಂಡಿದ್ದೆವು. ಅದರಲ್ಲಿ ನಮ್ಮ ಗೌರವಾಧ್ಯಕ್ಷರು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ತೀರ್ಮಾನ ತೆಗೆದು ಮೈಸೂರು ನಗರದಲ್ಲಿ ನಮ್ಮ I P D ಸಾಲಪ್ಪರು ಅವರು ನಮ್ಮ ಕಾರ್ಮಿಕರಿಗೋಸ್ಕರ ಭಾರಿ ಹೋರಾಟಗಳು ಮಾಡ್ಕೊಂಡು ಬಂದಿರೋರು. ಅವ್ರ ಬಗ್ಗೆ ನಾವು ಇಲ್ಲಿ ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಅದನ್ನು ಒಂದು ಕಾರ್ಯಕ್ರಮ ಮಾಡುವ ಅಂತ ಇವತ್ತು ಮಾಡಿದ್ದೀವಿ.
ಏನು ಇವತ್ತು I P T Salappa ತೊಂಬತ್ತಾರನೇ ಜನ್ಮ ದಿನಾಂಕ ಅಂದರೆ ಅವರು ಏನು ಸಾಧನೆ ಮಾಡವ್ರೆ, ಗೌರ್ಮೆಂಟಲ್ಲಿ ಕೂಡ ನಮಗೆ I P T Salappa ಆ ವರದಿ ಯಾವಾಗಲೂ ಅವರು ಅದನ್ನು ಜಾರಿ ಮಾಡವ್ರೆ, ಆದರೆ ಸರ್ಕಾರ ಮಾಡ್ತಾ ಇಲ್ಲ. ಆದ್ದರಿಂದ ಅದನ್ನು ಕೂಡಲೇ ಅದನ್ನು ಏನು ಆ ಮಹಾನುಭಾವರು ಏನು ಒಂದು ತೀರ್ಮಾನ ತಗೊಂಡು ಒಂದು ವರದಿನ ಮಾಡಿದರೋ ಆ ಆ ವರದಿ ಇವಾಗಲೂ ಕೂಡ ಆ ಸರ್ಕಾರ ಯಾವ ಸರ್ಕಾರ ಬಂದರೂ ಕೂಡ ಅದು ಮಾಡ್ತಾ ಇಲ್ಲ. ದಯವಿಟ್ಟು ಇವಾಗಾದ್ರೂ ಸರ್ಕಾರ ಇದೆ, ಇವರಾರ ಮಾಡಬೇಕು ಅಂತ ನಮ್ಮ ಪೌರಕಾರ್ಮಿಕರ ಸಂಘದಿಂದ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಬಿ ಬಿ ಎಂ ಪಿಯಲ್ಲಿ ಕಾರ್ಪೊರೇಷನಲ್ಲಿ ನಮ್ಮ I P T Salappa ಒಂದು ಪ್ರತಿಮೆಯನ್ನು ಮಾಡಿದ್ದಾರೆ. ಎಲ್ಲ ಕರ್ನಾಟಕದಲ್ಲೂ ಕೂಡ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಒಂದು ಪೌರಕಾರ್ಮಿಕರ ಕಾರ್ಪೊರೇಷನ್ ಆವರಣದಲ್ಲಿ ಒಂದು ಅವ್ರದ್ದೊಂದು ಇವ್ರದ್ದು I P T Salappa ಅವ್ರದ್ದು ಒಂದು ಪ್ರತಿಮೆನ ಮಾಡಬೇಕು ಅಂತ ನಮ್ಮ ಕಮಿಷನರ್ ಸಾಹೇಬ್ರು ಇರ್ಬೋದು, ನಮ್ಮ ಡಿ ಸಿ ಸಾಹೇಬ್ರು ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಎಲ್ಲರನ್ನು ಕೂಡ ನಮ್ಮ ಸರ್ಕಾರವನ್ನು ಕೇಳ್ತಾ ಇದ್ದೀವಿ. ಯಾಕಂದರೆ ಇದು ಮೈಸೂರು ನಗರ, ಇದು ನಮ್ಮ ಒಂದು ಸಾಂಸ್ಕೃತಿಕ ನಗರ. ಏನೇ ಒಂದಿದ್ದರೂ ಕೂಡ ನೈಟ್ ಆ್ಯಂಡ್ ಡೇ ಇಲ್ಲಿ ಕೆಲಸ ಮಾಡ್ತಾರೆ. ಅಂಥದ್ರಲ್ಲಿ ನಮ್ಮ ನಾಯಕರದು, ನಮ್ಮ I P T Salappa ನಾಯಕರದು ಇಲ್ಲಿ ಒಂದು ಕಾರ್ಪೊರೇಷನಲ್ಲಿ ಒಂದು ಪ್ರತಿಮೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇವರೇನಾರ ಅದನ್ನು ಅದನ್ನು ಇವ್ರು ಮಾಡಲ್ಲ ಅಂತ ಹೇಳಿದ್ರೆ ನಾವು ನಾವು ಮುಂದಿನ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ.
I P D Salappa ಅವರು ತೊಂಬತ್ತ ಆರನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಸಂಘದ ವತಿಯಿಂದ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ಜೊತೆಯಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ನಮ್ಮ ಒಂದು ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ I P D Salappa ಅವರು ನಮ್ಮ ಪೌರ ಕಾರ್ಮಿಕರ ಸ್ಥಿತಿಗತಿಗಳ ಬಗ್ಗೆ, ಅವ್ರಿಗಾಗಿರ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದು ಈಗಾಗಲೇ ಅವರು ಹಲವಾರು ಸರ್ಕಾರಕ್ಕೆ ವರದಿಗಳನ್ನ ತಲುಪಿಸಿದ್ದಾರೆ. ಆ ವರದಿ ಕೂಡ ಇದುವರೆಗೂ ಯಾವುದೂ ಜಾರಿಯಾಗಿಲ್ಲ. ಮತ್ತು ಈ ವರದಿನ ಕೂಡಲೇ ಸರ್ಕಾರ ಜರೂರಾಗಿ ಅವರ ಒಂದು ಆದೇಶನ ಮಾಡಬೇಕು. ಜೊತೆಯಲ್ಲಿ ಈಗ ನಗರ ಪಾಲಿಕೆ ಇಡೀ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ I P D Salappa ಅವರ ಒಂದು ಪ್ರತಿಮೆನ ಉದ್ಘಾಟನೆ ಮಾಡುವ ಮುಖಾಂತರ ಸರ್ಕಾರ ಈ ಒಂದು ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸಬೇಕಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಮುಖಾಂತರ ನಾನು ಕೇಳ್ಕೊತೀನಿ.
ಮೈಸೂರು ಮಹಾನಗರ ಪಾಲಿಕೆ ಮಹಾಸಂಘ ಮತ್ತು ಮಹಿಳಾ ಸಂಘದವರು ನಮ್ಮ I P D ಸಾಲಪ್ಪನವರು ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಹೀಗೆ ನಡೀಲಿ ಅಂತ ನಾವು ಕೇಳ್ತೀವಿ.